60 ವರ್ಷ 11 ಅಧ್ಯಕ್ಷರು ಕ್ಯೂಬಾಗೆ ಮಣಿದ ಅಮೆರಿಕದ ಕತೆ. ಕ್ಯಾಸ್ಟ್ರೋ ಎಂದು ಕ್ರಾಂತಿಕಾರಿ CIAಗೆ ಮಣ್ಣು ಮುಕ್ಕಿಸಿದ ರೋಚಕ ಕಹಾನಿ. ಸಾರ್ವಭೌಮತೆ ಅಥವಾ ಸಾವರೆಂಟಿ ಅನ್ನೋದು ಯಾವುದೇ ದೇಶದ ಹಕ್ಕು ಅಂತ ನಿನ್ನೆವರೆಗೂ ನಾವೆಲ್ಲರೂ ಭಾವಿಸಿದ್ವಿ. ಆದ್ರೆ ಅದು ಹಕ್ಕಲ್ಲ, ಅವಕಾಶ ಅಷ್ಟೇ. ಯಾವಾಗ ಬೇಕಾದರೂ ಸಾರ್ವಭೌಮತೆಗೆ ಧಕ್ಕೆ ಬರಬಹುದು ಅನ್ನೋದನ್ನ ಪ್ರಜಾಪ್ರಭುತ್ವದ ಹರಿಕಾರ ಅಂತ ಬೀಗ್ತಾ ಇದ್ದ ಅಮೆರಿಕವೇ ತೋರಿಸ್ಕೊಟ್ಟಿದೆ. ಜನವರಿ 3ರ ರಾತ್ರಿ ವೆನಿಜುವೆಲಾದ ಕಾರಕಾಸ್ ನಗರದ ಮೇಲೆ ಅಮೆರಿಕದ ಜಂಟಿ ಪಡೆಗಳು ದಾಳಿ ನಡೆಸಿ ಅಧ್ಯಕ್ಷರ ಕುಟುಂಬವನ್ನೇ ಅಪಹರಿಸಿ ಹೊತ್ತೊಯ್ದ ರೀತಿ ಹೊಸ ವಿಶ್ಲೇಷಣೆಗೆ ನಾಂದಿ ಹಾಡಿದೆ. ಬಲ ಒಂದಿದ್ರೆ ಸಾಕು, ಈ ಜಗತ್ನಲ್ಲಿ ಏನ್ ಬೇಕಾದ್ರೂ ಮಾಡಬಹುದು ಅನ್ನೋದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಯಾವುದನ್ನ ಹಕ್ಕು ಅಂತ ಅಂದುಕೊಂಡು ಆಧುನಿಕ ರಾಷ್ಟ್ರೀಯತೆಯನ್ನ ಪ್ರಜಾಪ್ರಭುತ್ವದ ನೆಲೆಯಲ್ಲಿ ಕಟ್ಟುತ್ತಾ ಇದ್ದವರಿಗೆ ಶಾಕ್ ನೀಡಿದೆ. ಅಂತಾರಾಷ್ಟ್ರೀಯ ಕಾನೂನು ಆತ್ಮಹತ್ಯೆ ಮಾಡಿಕೊಂಡಿದೆ. ಗಡಿರೇಖೆ, ಸಾರ್ವಭೌಮತೆ ಅನ್ನೋದು ಬರೀ ಕಲ್ಪನೆ ಅನ್ನೋ ಸಂದೇಶವೂ ಹೊರಬಿದ್ದಿದೆ. ಈಗ ಸೃಷ್ಟಿಯಾಗಿರುವ ಹೊಸ ಸನ್ನಿವೇಶದಲ್ಲಿ ಹೊಸ ತತ್ವವೊಂದು ಒಡಮೂಡಿದೆ. ಹೊಸ ಗ್ಲೋಬಲ್ ಆರ್ಡರ್ ಕೂಡ ಹುಟ್ಟುವ ಮುನ್ಸೂಚನೆ ಸಿಕ್ಕಿದೆ. ಇದರ ಪ್ರಕಾರ ಇಲ್ಲಿ ಬಲವಿದ್ದರೆ ಮಾತ್ರನೇ ಗೆಲುವು, ಬಲವಿದ್ದವರದ್ದೇ ನಿಯಮ ಅನ್ನೋದನ್ನ ಒತ್ತಿ ಹೇಳಲಾಗಿದೆ. ಇಂಥದ್ದೊಂದು ಸಂದಿಗ್ಧ ಸನ್ನಿವೇಶದಲ್ಲಿ ಈ ಜಗತ್ತಿಗೆ ಆ ಒಬ್ಬ ನಾಯಕ ನೆನಪಾಗ್ತಿದ್ದಾನೆ. ಆತನ ಹೆಸರು Fidel Castro. ಅಮೆರಿಕದ ಸಾಮ್ರಾಜ್ಯವಾದಕ್ಕೆ ಸುಮಾರು 6 ದಶಕಗಳ ಕಾಲ ಅಕ್ಷರಶಃ ಕಾಡಿದ ಕ್ಯಾಸ್ಟ್ರೋ ಕಥನ ಈ ಹೊತ್ತಿಗೆ ಹೆಚ್ಚು ಪ್ರಸ್ತುತ ಅಂತ ಅನ್ಸುತ್ತೆ. ಹೇಗೆ ಪುಟ್ಟ ದೇಶ Cuba ತನ್ನ ಸಾರ್ವಭೌಮತೆಯನ್ನ ಉಳಿಸ್ಕೊಳ್ತು, ಜಗತ್ತಿನ ಅತಿದೊಡ್ಡ ಮಿಲಿಟರಿ ಪಡೆಯನ್ನ ಎದುರಿಸ್ತು ಅನ್ನೋದು ಪಾಠವಾಗಿ ಈಗ ಕಾಣಿಸ್ತಿದೆ. ಆ ಸಮಯದಲ್ಲಿ ನಡೆದ ಆ ರೋಚಕ ಹಣಾಹಣಿಯ ಕಥೆಯನ್ನ ನಿಮ್ಮೆದುರಿಗೆ ಇಡ್ತಿದ್ದೀವಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ Vartha Bharati ಯ ಯೂಟ್ಯೂಬ್ ಚಾನಲ್ಗೆ ಚಂದಾದಾರರಾಗಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕಾನ್ ಒತ್ತೋದನ್ನ ಮರಿಬೇಡಿ. ಅದು 1953ನೇ ಇಸವಿಯ ಅಕ್ಟೋಬರ್ ತಿಂಗಳು. ಫಿಡೆಲ್ ಅಲೆಕ್ಸಾಂಡರ್ ಕ್ಯಾಸ್ಟ್ರೋ ರುಜ್ ಆಗಿನ್ನೂ ಬಿಸಿ ರಕ್ತದ ತರುಣ. ಆತನಿಗೆ ಅಮೆರಿಕ ತನ್ನ ಪುಟ್ಟ ದೇಶ ಕ್ಯೂಬಾದ ನಿಕ್ಷೇಪಗಳನ್ನ ವಶಕ್ಕೆ ಪಡೆದು ಸಾಮ್ರಾಜ್ಯ ನಡೆಸ್ತಾ ಇದ್ದುದನ್ನ ನೋಡೂ ಸುಮ್ಮನೆ ಕೂರೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಕೈಯಲ್ಲೊಂದು ಸಿಗಾರ್ ಹಿಡಿದು ಆತ ರೂಪಿಸಿದ್ದು ತನ್ನ ಜನರನ್ನ ಬಂದಿಯಾಗಿ ಇಟ್ಕೊಂಡಿದ್ದ ಮೋನ್ಕಾಡಾ ಬ್ಯಾರಕ್ ಮೇಲಿನ ದಾಳಿಯನ್ನ. ಸುಮಾರು 150 ಯುವಕರು 120 ರೈಫಲ್ ಹಿಡ್ಕೊಂಡು ನುಗ್ಗಿದ್ದೆ ಬ್ಯಾರಕ್ ಮೇಲೆ. ಕ್ಯೂಬಾವನ್ನ ಕೊಳ್ಳೆ ಹೊಡೆಯೋರಿಂದ ರಕ್ಷಿಸ್ತೀವಿ ಅನ್ನೋದು ಅವರ ಘೋಷವಾಕ್ಯವಾಗಿತ್ತು. ಆದ್ರೆ ಫಿಡೆಲ್ ಯೋಜನೆಯಂತೆ ದಾಳಿ ಯಶಸ್ಸಾಗ್ಲಿಲ್ಲ. ಬದಲಿಗೆ ದಾಳಿಕೋರ ಕ್ರಾಂತಿಕಾರಿಗಳ ಬಂಧನ ಆಗತ್ತೆ. ಸುಮಾರು 15 ವರ್ಷಗಳ ಜೈಲು ಶಿಕ್ಷೆಗೂ ಗುರಿಯಾಗ್ತಾರೆ. ನಂತರ ಅವರನ್ನ ಮೆಕ್ಸಿಕೋ ನಗರಕ್ಕೆ ಗಡಿಪಾರು ಮಾಡಲಾಗತ್ತೆ. ಆದ್ರೆ ಫಿಡೆಲ್ ಹಾಗೂ ಸ್ನೇಹಿತರ ಕ್ರಾಂತಿಯ ಕನಸು ಅಲ್ಲಿಗೆ ನಿಲ್ಲೋದಿಲ್ಲ. ಅಲ್ಲಿನ ಸಿಯೇರಾ ಮಯೇಸ್ಟ್ರಾ ಪರ್ವತ ಶ್ರೇಣಿಗಳಲ್ಲಿ ಹಳ್ಳಿಗರನ್ನ ಒಗ್ಗೂಡಿಸುವ ಕೆಲಸವನ್ನ ಆರಂಭಿಸಿದ್ರು. ಆ ಸಮಯದಲ್ಲಿ ಜೊತೆಗಿದ್ದವರು ಇನ್ನೊಬ್ಬ ಅಪ್ರತಿಮ ಕ್ರಾಂತಿಕಾರಿ, ಸಾಮ್ರಾಜ್ಯವಾದದ ಕಡು ವಿರೋಧಿ Che Guevara. ಇಬ್ಬರ ನೇತೃತ್ವದಲ್ಲಿ 1959ರ ವರ್ಷದ ಮೊದಲ ದಿನ ಮತ್ತೆ Cuba ರಾಜಧಾನಿಗೆ ಬಂದ ಜನರ ಪಡೆ ಸರ್ವಾಧಿಕಾರಿ ಅಮೆರಿಕದ ಪಪೆಟ್ ಆಗಿದ್ದ ಬ್ಯಾಟಿಸ್ಟಾನನ್ನ ಅಧಿಕಾರದಿಂದ ಬಿಡುಗಡೆಗೊಳಿಸಿದ್ರು. ಹಾಗೆ Cuba ಕ್ರಾಂತಿಯನ್ನ ಮುಗಿಸಿದ ಕಾಸ್ಟ್ರೋ ನೇತೃತ್ವದ ಪಡೆ ಮೊದಲು ಮಾಡಿದ ಕೆಲಸ ಅಮೆರಿಕದ ಯುನೈಟೆಡ್ ಫ್ರೂಟ್ ಕಂಪನಿಯ ಜಮೀನುಗಳನ್ನ ವಶಕ್ಕೆ ಪಡ್ಕೊಂಡಿತ್ತು. ತೈಲ ನಿಕ್ಷೇಪಗಳನ್ನ ರಾಷ್ಟ್ರೀಕರಣಗೊಳಿಸಲಾಯಿತು. ಇದು ಅವತ್ತಿಗಾಗ್ಲೇ ಜಗತ್ತಿನ ದೊಡ್ಡಣ್ಣ ಅಂತ ಮೆರೆಯೋಕೆ ಆರಂಭಿಸಿದ್ದ ಅಮೆರಿಕಾಗೆ ಆದ ಬಹುದೊಡ್ಡ ಮುಖಭಂಗ. ಒಂದು ಕಡೆ ಸಾಮ್ರಾಜ್ಯವಾದದ ವಿರುದ್ಧ ಸೆಣಸಾಟ ನಡೆಸಿದ್ದ ಕ್ಯಾಸ್ಟ್ರೋ ನೇತೃತ್ವದ ಎಡಪಂಥೀಯ ಸರ್ಕಾರ ಸಹಕಾರಿ ತತ್ವವನ್ನ, ಸೋಷಿಯಲಿಸಂನನ್ನ ಅಕ್ಷರಶಃ ಜಾರಿಗೆ ತಂತು. ಅವತ್ತಿಗಾಗ್ಲೇ 100% ಸಾಕ್ಷರತೆಯನ್ನ ಸಾಧಿಸುವ ಹಾದಿ ಹೇರಿತು. ಉಚಿತ ಶಿಕ್ಷಣ, ಆರೋಗ್ಯ ಸೇವೆಗಳನ್ನ ಜಾರಿಗೆ ತರಲಾಯಿತು. ಇದು ಅಮೆರಿಕ ಹಾಗೂ ಅದರ ಪಡೆಗಳಿಗೆ ಅರಗಿಸಿಕೊಳ್ಳೋಕೆ ಸಾಧ್ಯವಾಗಲಿಲ್ಲ. ಹೀಗಿರುವಾಗಲೇ 1961ರ ಇಸುವಿಯ ಪ್ರವೇಶ ಆಯಿತು. ಹಲವು ಸಿದ್ಧತೆಗಳ ಜೊತೆಗೆ ಏಪ್ರಿಲ್ 17ರಂದು ಕ್ಯೂಬಾದಿಂದ ಹೊರಬಿದ್ದಿದ್ದ ಜನರ ಪಡೆಯೊಂದು ಕ್ಯೂಬಾದ ದಕ್ಷಿಣ ತೀರಕ್ಕೆ ಬಂದೂಕುಗಳೊಂದಿಗೆ ಬಂದಿಳಿತು. ಹೇಗೆ ಅಫ್ಘಾನಿಸ್ತಾನದಲ್ಲಿ ಬಿನ್ ಲಾಡೆನ್ ಪಡೆಗೆ ತರಬೇತಿ ಕೊಟ್ಟು ಮದ್ದುಗುಂಡುಗಳನ್ನ ಕೊಟ್ಟು ರಷ್ಯಾ ಕಮ್ಯುನಿಸ್ಟ ವಿರುದ್ಧ ಛೂ ಬಿಡ್ಲಾಯ್ತು, ಹಾಗೆ ಕ್ಯೂಬಾದ ಬಂಡುಕೋರರಿಗೂ ಅಮೆರಿಕ ಬೆನ್ನಿಗೆ ನಿಲ್ತು. ಆದರೆ ಅವತ್ತು ನಡೆದ ಸುಮಾರು 79 ಗಂಟೆಗಳ ವಿರೋಚಿತ ಹೋರಾಟದಲ್ಲಿ ಅಮೆರಿಕ ಬೆಂಬಲಿತ ಬಂಡುಕೋರರು ಸೋತ್ ಹೋದ್ರು. ಅವತ್ತಿನ ಅಮೆರಿಕ ಅಧ್ಯಕ್ಷ ಜಾನ್ ಎಫ್ ಕೆನಡಿ ಇದು ಅಮೆರಿಕ ಮಾಡಿದ ಮೊದಲ ತಪ್ಪು ಅಂತ ಒಪ್ಕೊಂಡ್ರು. ಹಾಗಂತ ಸಾಮ್ರಾಜ್ಯಶಾಹಿ ಧೋರಣೆಯ ದೇಶ ಸುಮ್ಮನೆ ಕೂರ್ಲಿಲ್ಲ. ಅದಾದ ಮರುವರ್ಷ ಅಮೆರಿಕದ ಗುಪ್ತ ವಿಮಾನವೊಂದು ಕ್ಯೂಬಾದ ಮೇಲೆ ಹಾರ್ಹೋಯ್ತು. ಈ ಸಮಯದಲ್ಲಿ ಅದು ಸೆರೆ ಹಿಡಿದ ದೃಶ್ಯ ಅಮೆರಿಕವನ್ನ ನಿದ್ದೆಗೆಡಿಸಿತು. Cuba ರಷ್ಯಾ ಬೆಂಬಲಿತ ಮಿಸೈಲ್ಗಳನ್ನ ಶೇಖರಿಸಿಟ್ಟುಕೊಂಡಿತ್ತು ಮತ್ತು ಕೇವಲ 15 ನಿಮಿಷದಲ್ಲಿ ವಾಷಿಂಗ್ಟನ್ ಅನ್ನ ನಾಶಪಡಿಸುವ ಬೆದರಿಕೆಯನ್ನ ಮುಂದಿಡಲಾಯಿತು. ಈ ಸಮಯದಲ್ಲಿ ಮಾತುಕತೆಗೆ ಬಂದ ಅಮೆರಿಕ ಸುಮಾರು 13 ದಿನಗಳ ಅಂತರದಲ್ಲಿ ಒಪ್ಪಂದಕ್ಕೆ ಬಂತು. ಈ ಮೂಲಕ ಅವತ್ತಿಗೆ ಮೂರನೇ ಮಹಾಯುದ್ಧದ ಅಂಚಿಗೆ ಬಂದು ನಿಂತಿದ್ದ ಎರಡೂ ದೇಶಗಳ ನಡುವೆ ಶಾಂತಿ ಒಪ್ಪಂದವೂ ನಡೆಯಿತು. ಇನ್ಯಾವತ್ತೂ ಅಮೆರಿಕ Cuba ಆಂತರಿಕ ವಿಚಾರದಲ್ಲಿ ತಲೆ ಹಾಕೋದಿಲ್ಲ ಅಂತ ಅಮೆರಿಕ ಒಪ್ಕೊಳ್ತು. ಬಾಯಲ್ಲಿ ಶಾಂತಿ ಮಂತ್ರವನ್ನ ಪಠಿಸಿದ್ದ ಅಮೆರಿಕಾಗೆ Cuba ತೋರಿಸಿದ ಪ್ರತಿರೋಧವನ್ನ ಅರಗಿಸ್ಕೊಳ್ಳೋಕೆ ಸಾಧ್ಯ ಆಗ್ಲೇ ಇಲ್ಲ. ಅಲ್ಲಿಂದ ಮುಂದೆ ಸುಮಾರು 6 ದಶಕಗಳ ಕಾಲ Fidel Castro ಕೊಲ್ಲೋಕೆ ಸುಮಾರು 600ಕ್ಕೂ ಹೆಚ್ಚು ಬಾರಿ ಪ್ರಯತ್ನಗಳು ನಡೆದ್ವು. ಸಿಗಾರ್ಗೆ ವಿಷ ತುಂಬಿಸೋದ್ರಿಂದ ಹಿಡಿದು ಕ್ಯಾಸ್ಟ್ರೋ ಪ್ರೇಯಸಿಗೆ ಆಮಿಷ ಒಡ್ಡೋವರೆಗೆ ಯಾವ್ದ್ಯಾವ್ದೋ ದಾರಿಯಲ್ಲಿ ಕ್ರಾಂತಿಯ ರೂವಾರಿಯನ್ನ ಮಣಿಸೋಕೆ ಅಮೆರಿಕ ಪ್ರಯತ್ನ ಮಾಡ್ತಾನೇ ಬಂತು. ಸುಮಾರು 11ಕ್ಕೂ ಹೆಚ್ಚು ಅಧ್ಯಕ್ಷರು ಬದಲಾದ್ರೂ ಕ್ಯಾಪಿಟಲಿಸ್ಟ್ ಆಡಳಿತದ ನಿಲುವು ಬದಲಾಗ್ಲಿಲ್ಲ. ಆದರೆ ಅಮೆರಿಕದ ಎಲ್ಲ ಬಲಾಢ್ಯ ಪಡೆಗಳ ಮೋಸದಾಟದ ನಡುವೇನೂ ಕ್ಯಾಸ್ಟ್ರೋ 90 ವರ್ಷಗಳ ಕಾಲ ಬದುಕುಳಿದ್ರು. ನೈಸರ್ಗಿಕವಾಗಿಯೇ ಅವರು ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆಯೋ ಹೊತ್ತಿಗೆ ಸಾಮ್ರಾಜ್ಯಶಾಹಿ ಅಮೆರಿಕ ಅವಮಾನಗಳಿಂದ ಕುದ್ದು ಹೋಗಿತ್ತು. ಅವರ ಎಲ್ಲ ಪ್ರಯತ್ನಗಳು ನೀರಿನಲ್ಲಿ ಹೋಮ ಮಾಡಿದಂತಾಗಿತ್ತು. ಇವತ್ತು ಕ್ಯಾಸ್ಟ್ರೋ ಇಲ್ಲ, ಆದರೆ ಅಮೆರಿಕದ ದಾಳಿಕೋರತನ ಹಾಗೂ ಹಿಂಬಾಗಿಲಿನಲ್ಲಿ ನಡೆಸುವ ಅಸಹ್ಯಕರ ಮಿಲಿಟರಿ ಕಾರ್ಯಾಚರಣೆಗಳ ಕಪಟತನವನ್ನ ಜಗತ್ತಿಗೆ ಸಾರೋಕೆ ಅವರ ಸಿಗಾರ್ ಮಾತ್ರ ಹೊಗೆ ಆಡ್ತಾನೇ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.